ಕಾಡಿಗೆ ಮಾಡಿದವ್ರು ನಾವೇ ಯೂನಿವರ್ಸಿಟಿಗಳು ಮಾಡಿದ್ರು ನಾವೇ ಐ ಮಾಡಿದ್ರು ಮಾಡಿದವ್ರು ನಾವೇ ಐ ಟಿ ಐ ಮಾಡಿದ್ರು ನಾವ್ ಏನ್ ಮಾಡಿದ್ರ ಇವ್ರು ಇಂಥವು ಪ್ರಶ್ನೆ ಉತ್ತರ ಕೊಡೋದಂಗೆ ಸುಮ್ನೆ ಏನೋ ಆರ್ಕಿ ಉತ್ತರ ಕೊಡ್ತಕ್ಕಂಥದ್ದು ಮಾಡಬಾರ್ದಂತ ನಾನು ಎಮ್ಮೆಯಿಂದ ರಾಹುಲ್ ಗಾಂಧಿ ತರ ಆಗ್ಬೇಕಂತ ಇದೀನಿ ಮೋದಿ ನಂಗೆ ಸುಳ್ಳು ಹೇಳತಕ್ಕಂಥದ್ದು ಆಗಬಾರ್ದು ಅಂತ ಹೇಳ್ತೇನೆ ಮೋದಿನ ಸ್ಟಡಿ ಪ್ರಪಂಚದಲ್ಲಿ ಹೇಳಿರ್ತಕ್ಕಂಥ ಸುಳ್ಳು ಅಷ್ಟು ನೀವು ಬಹಳ ಪ್ರಬುದ್ಧ ಮೋದಿ ಆಗಿದ್ರೆ ಒಂದು ಪ್ರೆಸ್ ಮೀಟ್ ಮಾಡಕ್ ಹೇಳ್ರಿ ಯಾಕೆ ಪ್ರೆಸ್ ಮೀಟ್ ಮಾಡ್ಬಾರ್ದು ಭಾಳ ಇಂಟೆಲಿಜೆಂಟ್ ಅಲ್ಲ ನರೇಂದ್ರ ಮೋದಿ ಸಾಹೇಬ್ರು ಈಗೇನು ಭಾಳ ಹೇಳ್ತಾರೆ ಇವ್ರು ಭಾಳ ವಿಶ್ವಗುರು ಭಾಳ ಇಂಟೆಲಿಜೆಂಟ್ ಅಂತ ಅಗಲಾಗಿ ಹೇಳ್ಕೊಂಡು ತಿರುಗಾಡ್ತಿರಲ್ಲ ಒಂದು ವಾರ ಟಿವಿಗೆ ಫ್ರೀ ಬಿಟ್ ಮಾಡ್ರಲ್ಲ ಬರೀಲ್ಲ ನಾವು ಹೇಳ್ದವ್ರೆ ಬಂದು ಇಂಟ್ರಿವ್ಯೂ ಮಾಡಿ ಕೂಡ ಕೇಳಿರಿ ರಾಹುಲ್ ಗಾಂಧಿ ಅವರು ಪ್ರತಿ ಸಲ ಎಲ್ಲಿ ಬೇಕಿದ್ದಲ್ಲಿ ಇಂಟ್ರಿವ್ಯೂ ಮಾಡ್ತಾರೆ ಅವ್ರಿಗೆ ಮಾಡಿ ಕೇಳ್ರಿ ನರೇಂದ್ರ ಮೋದಿಯವ್ರು ಯಾಕೆ ಮಾಡಬಾರ್ದು ಯಾಕೆ ಮಾಡಬಾರ್ದು ಕೇಳಿರಿಲ್ಲ ಪ್ರಾದ್ ಜೋಶಿ ಸಾಹೇಬ್ರೆ ನಿಮಗೆ ಇಷ್ಟು ದೊಡ್ಡ ಭಾಳ ನಿಮಗೆ ಪ್ರಧಾನಮಂತ್ರಿ ಭಾಳ ಪ್ರಬುದ್ಧದವರು ಭಾಳ ಇಂಟೆಲಿಜೆಂಟ್ ಅಂತಾರೆ ನಾವು ಹೇಳ ಎ ಪ್ಲಸ್ ಬಿ ಹೋಲ್ಸ್ಕೋ ಹೇಳಾ ಎ ಸ್ಕ್ವಯರ್ ಪ್ಲಸ್ ಬಿ ಸ್ಕ್ವಯರ್ ಪ್ಲಸ್ ಟು ಎ ಬಿ ಅದ್ರ ಬಗ್ಗೆ ಮಾತನಾಡೋಣ ಹಾಂ ಇವೆಲ್ಲ ಮಾತನಾಡ್ಬೋದೇನು ರೀ ಅಲ್ಲಿ ಸೌತ್ ಆಫ್ರಿಕಾಗೆ ಹೋಗಿ ಅವ್ರದ್ದು ಪ್ರಭು ನೋಡಿರಿ ಈ ಥರ ಒಂದು ರಾಹುಲ್ ಗಾಂಧಿಗೆ ಅಗಲಲ್ಲ ಕೆಳಗೆ ತೋರಿಸಿದ್ರಿ ಇವ್ರ ದೊಡ್ಡವ್ರು ಆಗೋದಲ್ಲ ನೀವೇನು ಸಾಧನೆ ಮಾಡಿದ್ರಿ ಹೇಳ್ರಿ ಮೊದಲು ಇವತ್ತು ಜಪಾನ್ ಅಂತ ಇರ್ತಕ್ಕಂಥ ಕಂಟ್ರಿ ಬೇರೆ ದೇಶಕ್ಕೆ ರೋಪೆ ಹಾಕ್ಕೊಂಡು ಮೂನಿ ಕರ್ಕೊಂಡು ಹೋಗ್ತಕ್ಕಂಥ ಮಾತನಾಡ್ತದಾರ ನೀವು ಬರೀ ಹಿಂದೂ ಮುಸ್ಲಿಂ ಪಾಕಿಸ್ತಾನ ಮುಸಲ್ಮಾನ ಬಿಟ್ಟರೆ ಏನನ್ನ ಬೇರೆ ಮಾತನಾಡ್ತೀರಾ ಯು ನೋ ವಾಟ್ ಇಸ್ ಜೈ ಚೈನಾ ಪ್ರೋಗ್ರೆಸ್ ಟುಡೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚೈನಾ ಎಷ್ಟು ಮುಂದೆ ಹೋಗಿದೆ ಗೊತ್ತಾ ನಿಮಗೆ ಪೋರ್ಟ್ಗಳು ಯಾವ ರೀತಿ ಡೆವಲಪ್ ಮಾಡಿದ್ರು ಗೊತ್ತಿದೆಯಾ ನೀವು ಇರೋದು ಇರ್ತಕ್ಕಂಥ ಪೋರ್ಟ್ನಲ್ಲಿ ಮೂವತ್ತೆರಡು ಸಾವಿರ ಕೋಟಿ ಡ್ರಗ್ಸ್ನ ಸೀಸ್ ಮಾಡಿ ದೇಶದ ಒಳಗೆಲ್ಲ ಸುಮಾರು ಕಳೆದ ಹತ್ತು ವರ್ಷದಿಂದ ಎರಡು ಲಕ್ಷ ಡ್ರಗ್ಸ್ ಈ ದೇಶಕ್ಕೆ ಒಳಗೆ ಬಂದಿದೆ ಯುವ ಜನಾಂಗ ಹಾಳು ಮಾಡಿರ್ತಕ್ಕಂಥವ್ರು ನೀವು ಹತ್ತು ವರ್ಷದಲ್ಲಿ ಪೋರ್ಟ್ ಎಲ್ಲ ಕಂಟ್ರೋಲ್ ನಿಮ್ಮ ಹತ್ರ ಇರೋದು ಪೋರ್ಟ್ಗಳೆಲ್ಲ ಪ್ರೈವೇಟೈಸೇಷನ್ ನೀವೇ ಮಾಡಿರ್ತಕ್ಕಂಥದ್ದು ಅದಾನಿ ಪೋರ್ಟ್ನಲ್ಲಿ ಮೂವತ್ತೆರಡು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿರ್ತಕ್ಕಂಥ ಬಗ್ಗೆ ಮಾತನಾಡಬೇಡ ಪ್ರಹ್ಲಾದ್ ಜೋಶಿಯವ್ರಿ ಮಾತನಾಡಿ ಕೇಳಿರಿ ಇಂಥವೆಲ್ಲ ಬಿಡೋದು ಸುಮ್ಮನೆ ಏನೋ ಒಂದು ಹೇಳ್ಕಂತ ಹೋಗೋದ ನಾನು ಕೇಳಿರ್ತಕ್ಕಂಥ ಪ್ರಶ್ನೆ ಸಮಂಜಸ ಇದೆ ಅದರಲ್ಲಿ ಯಾವುದೂ ಸುಳ್ಳಿಲ್ಲ ನರೇಂದ್ರ ಮೋದಿ ಅವರು ಈ ದೇಶದಕ್ಕೆ ನೂರಾರು ಸಲ ಸಾವಿರಾರು ಸಲ ಸುಳ್ಳು ಹೇಳಿರ್ತಕ್ಕಂಥ ನಿರ್ದೇಶನಗಳು ಇದ್ದಾವೆ ಬೇಗ ಬನ್ನಿ ಚರ್ಚೆಗೆ ಅಲ್ಲೇ ಪ್ರಧಾನಮಂತ್ರಿ ಹೇಳ್ತಾರೆ ನಾಲ್ಕು ಕೋಟಿ ಮನೆ ಅಂತ ಹೇಳ್ತಾರೆ ನಿರ್ಮಲಾ ಸೀತಾರಾಮನ್ ಮೂರು ಕೋಟಿ ಮನೆ ಅಂತ ಹೇಳ್ತಾರೆ ಯಾವ ಸ್ಟ್ಯಾಟಿಸ್ಟಿಕ್ಸ್ ಪ್ರಧಾನಮಂತ್ರಿ ಅವರು ಕರೆಕ್ಟ್ ಹೇಳಿದ್ದಾರೆ ನೋಡೋಣ ಹೇಳ್ರಿ ಇವತ್ತು ಬಿಲೋ ಪಾವರ್ಟಿಲಿ ಎಜ್ಜನ ಇದಾರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಆಯಿತು ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಕೇಳ್ರಿ ಕೋವಿಡ್ನಾಗ ಜನ ಈ ದೇಶದಲ್ಲಿ ತೀರ್ ಹೋಗಿದಾರೆ ಕೋವಿಡ್ನಲ್ಲಿ ಲೆಕ್ಕ ಕೊಟ್ಟಿದ್ದಾರೆ ಭಾರತ ದೇಶ ಸರ್ಕಾರ ಕೊಟ್ಟಿದ್ಯಾ ರೀ ಮತ್ತೆ ಯಾಕೆ ಕೊಡಬಾರ್ದು ಸರಿ ಮೆಮರಂಡಮ್ ಕೊಡ್ತಿದ್ದಾರೆ ಕೆಲವು ಜಾಯ್ನ್ ಆಗ್ತಿದ್ದಾರೆ ಬಂದಿದಾರೆ ಬಂದಿದ್ದಾರೆ ಭೇಟಿ ಮಾಡ್ಲಿಕ್ಕೆ ಬಂದಿದ್ದಾರೆ ನಾವು ಅದೇ ಹೇಳ್ತೀವಲ್ಲ ಭಾಳ ಪವರ್ಫುಲ್ ಪ್ರಧಾನಮಂತ್ರಿ ರಷ್ಯಾ ಯುಕ್ರೇನ್ ವಾರ್ ನಿಂದಿರ್ಸ್ತಾರೆ ರಷ್ಯಾ ಯುಕ್ರೇನ್ ವಾರ್ ನಿಂದಿರ್ಸ್ತಕ್ಕಂಥ ಪ್ರಧಾನಮಂತ್ರಿ ಒಂದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋಸಕ್ಕಾಗಲ್ವಾ ಆಯಿತು ನಾವು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ನಮ್ಮ ಸರ್ ನೀವು ಮಾಡ್ಬಿಡ್ಬೋದಲ್ಲ ಕೇಂದ್ರ ಸರ್ಕಾರ ರೊಕ್ಕಾಕಿ ಮಾಡ್ಬೋದಲ್ಲ ಕೇಂದ್ರ ಸರ್ಕಾರ ಎಲ್ಲಿ ಬೇಕಾದ್ರೆ ರೊಕ್ಕಾಕಿ ಮಾಡ್ಬೋದಲ್ಲ ಯಾಕೆ ಮಾಡಬಾರ್ದು ರಾಜ್ಯ ಸರ್ಕಾರ ಮೇಲೆ ಯಾಕೆ ಹೇಳ್ತಿರಿ ನೀವು ಯಾಕೆ ಮಾಡಿರಿ ಯಾರು ಬೇಡ ಅಂದರೆ ನೀವು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ತೊಗೊಂಡ್ರಿ ನೀವೇ ಮಾಡಿರಿ ಯಾಕಂದ್ರೆ ಪವರ್ಫುಲ್ ಡಬಲ್ ಇಂಜಿನ್ ಸರ್ಕಾರ ಇತ್ತು ಈಗ ನಾವೆಂಟ್ ತಿರ್ಲಾಗಿದ್ದೀವಿ ಸರ್ಕಾರ ಬಂದು ಕಳೆದ ನಾಲ್ಕು ವರ್ಷದಿಂದ ಅವ್ರದೇ ಸರ್ಕಾರ ಇತ್ತು ಏನಾಯ್ತು ಅವಾಗ ಯಾಕೆ ಮಾಡಲಿಲ್ಲ ಜನಕ್ಕೆ ಸುಳ್ಳು ನಿಂದ್ರಿಸ್ಬೇಕು ರೈತ ಸಾಲ ಮನ್ನಾ ಅಂತಂದ್ರೆ ಯಾಕೆ ಮಾಡಲಿಲ್ಲ ಸರ್ ಅದು ನೋಡಿರಿ ನಾವು ಯಾವತ್ತೂ ರಾಜಕೀಯ ಲಾಭಕ್ಕಾಗಿ ಮಾತನಾಡ್ತೀವಿ ಇಶ್ಯೂ ಮಾತನಾಡ್ತಿದ್ದೀವಿ ನಾವು ಯಾವುದೇ ಮಾತನಾಡಿದ್ರೆ ಇಶ್ಯೂ ಬೇಸ್ ಮಾತನಾಡ್ತೀವಿ ಹೊರತು ರಾಜಕೀಯ ಲಾಭಕ್ಕಾಗಿ ಮಾತನಾಡ್ತಕ್ಕಂಥದ್ದಲ್ಲ ಅವರೇ ಸೆಲೆಬ್ರೇಷನ್ ಮಾಡಿದ್ರು ಅಲ್ಲ ಅವರೇ ತಂದು ಎರಡೂರಪ್ಪ ಸಾಬ್ರದ್ದಾಗೆ ಮಾದಾ ಆಗಿತ್ತು ಅಂತೇಳಿ ಅವರೇ ಮಾಡಿ ಸೆಲೆಬ್ರೇಷನ್ ಮಾಡಿಲ್ವಾ ಯಾರು ನಾವ್ಯಾಕೆ ಲಾಭಕ್ಕೋಸ್ಕರ ಮಾಡ್ಬೇಕೀಗ ಅದೇ ರೀ ಈಗ ಆ ಪುಲ್ವಾಮಾ ಅಟ್ಯಾಕ್ ಆಗಿದ್ದು ಅದ್ರ ಮೇಲೆ ಓಟ್ ಕೇಳಿದ್ರು ಐದು ವರ್ಷ ಆಯ್ತು ಆರು ವರ್ಷ ಆಯ್ತು ಈಗ ಅದ್ರ ಬಗ್ಗೆ ಅವರೇ ಚರ್ಚೆ ಮಾಡಬೇಕಲ್ಲ ಯಾಕೆ ಮಾಡೋಂಗಿಲ್ಲ ಅವಾಗ ನೋಡಿ ಅಮಿತ್ ಶಾ ಅವ್ರಿಗೆ ಈ ದೇಶಕ್ಕೆ ಏನು ಸಂಬಂಧನೇ ಇಲ್ಲ ಅಂದರೆ ದೇಶಕ್ಕೆ ಸಂಬಂಧ ಇಲ್ಲ ಅಂತಂದ್ರೆ ಈ ವಾಸ್ ವೇರ್ ಕನೆಕ್ಟೆಡು ಅವರು ಹೋಮ್ ಮಿನಿಸ್ಟರ್ಲಿಲ್ಲ ಆ ಅಧಿಕಾರದಾಗ ಕೂಡ ಇರಲಿಲ್ಲ ಸರ್ಕಾರದಾಗಲ್ಲ ಅವರೇ ನೇರ ಬಂದು ಮುನ್ನೂರು ಜನ ಅಂತ ಅವ್ರು ಹೇಳಿದ್ರು ಮೂರು ಮುನ್ನೂರು ಜನಕ್ಕೆ ಕೊಲ್ಲಿ ಅಂತ ಹೇಳಿದ್ರು ನಡೀತಲ್ಲ ಟಿ ಬ್ಯಾಕ್ ತೋರಿಸ್ಬಿಟ್ರಿ ಬೆಂಕಿ ಎತ್ಕೊಂಡು ಹೋಗ್ತೀವಿ ದೇಶ ಯಾರು ಅವರು ಇನ್ನು ವಾಟ್ ಕೆಪಾಸಿಟಿ ಇದ್ದಿಟ್ಟು ಅಮಿತ್ ಶಾ ಸಾಹೇಬ್ರು ಹೇಳಿದ್ರು ಬಂದು ಏನು ಕೆಪಾಸಿಟಿ ಅವ್ರದು ಇಂಥವಲ್ಲ ರೀ ಈಗೇನು ನಡೀತೈತೆ ಸುಮ್ಮನೆ ಅದೇನು ಅಂತಾರಲ್ಲ ಯಾರಪ್ಪ ಅಂದೇನೋ ಯಾವುದು ಜಾತ್ರೆ ಅಂತಲ್ಲ ಹಂಗೆ ನಡೆಯುತ್ತೆ ನಮ್ಮದು ನಡಕತ್ತದ ಅವ್ರು ಜಾತ್ರೆ ನಡೆಸ್ತಾರೆ ಅಷ್ಟೇ ನನ್ನ ಭಯ ಅದೆಲ್ಲ ನಾನು ಒಪ್ಪೋದಿಲ್ಲ ನಮ್ಮ ಕಾಂಗ್ರೆಸ್ ಸಂಘಟನೆ ಇದೆ ಅವ್ರು ಆ್ಯಂಟಿ ಇನ್ಕಂಬ್ರೆನ್ಸ್ ಇದೆ ಮೋದಿ ಸಾಹೇಬರು ಏನು ಮಾಡಿಲ್ಲ ನಮ್ಮ ಗ್ಯಾರಂಟಿ ಮುಂದೆ ಅವ್ರು ಖಂಡಿತವಾಗ್ಲೂ ಈಗ ಅವ್ರಿಗೆ ಹೇಳೋಕ್ಕೇನು ಇಲ್ಲಲ್ಲ ಏನು ಮಾಡಿದಾರೆ ಯಾರು ಬಡವರು ಅಕೌಂಟಿಗೆ ಒಂದು ರೂಪಾಯಿ ಆಗ್ಯದ ಹೇಳ್ರಿ ಜನ್ಧನ್ ಯೋಜನೆ ಬಗ್ಗೆ ಮಾತನಾಡ್ತಾರಾ ಯೋಜನೆ ಬಗ್ಗೆ ಮಾತನಾಡ್ತಾರಾ ಡಿಮಾನಿಟೇಷನ್ ಬಗ್ಗೆ ಮಾತನಾಡ್ತಾರೆ ನಾವು ಕೇಳ್ತಕ್ಕಂಥದ್ದು ಮೂಲಭೂತ ಪ್ರಶ್ನೆಗಳನ್ನೇ ಕೇಳ್ತಾ ಇದೀವಿ ಅದು ಬಿಟ್ಕೊಂಡ್ಬಿಟ್ಟು ಇನ್ನು ನಾವು ಮುಂದೆ ಐದು ವರ್ಷ ಏನು ಮಾಡ್ತೀವಿ ಎರಡು ಸಾವಿರ ನಲ್ವತ್ತೇಳನೇ ಇಸ್ ಏನು ಮಾಡ್ತೀವಿ ಅವಲ್ಲ ಸುಳ್ಳು ಹೇಳ್ತಕ್ಕಂಥದ್ದು ಇದೆ ಹತ್ತು ವರ್ಷದಲ್ಲಿ ಏನು ಮಾಡಿದ್ರಿ ಹೇಳ್ರಿ ಈ ದೇಶದ ಜಿ ಡಿ ಪಿ ಹೇಳ್ರಿ ಬಡೂರು ಬಡೂರು ಬೋಕಣದಲ್ಲಿ ಎಷ್ಟು ದುಡ್ಡು ಹೋಗಿದೆ ಹತ್ತು ವರ್ಷದಲ್ಲಿ ಹೇಳ್ರಿ ಅಷ್ಟೇ ಸಾಕು ನಮಗೆ ಹೇಳ್ತಾರೆ ಅಲ್ಲ ಜೋಶಿಯವರು ನನಗೆ ವೈಯಕ್ತಿಕವಾಗಿ ಭಾಳ ಗೌರವ ಇದೆ ಇದು ನಾನೇನು ಅಭಿವೃದ್ಧಿ ಮಾಡಿದ್ದಿಲ್ಲ ನನ್ನ ಚುನಾವಣೆ ಬಂದ ನಾನು ಹೇಳ್ತೀನಿ ಅಲ್ವಾ ನಾನೇನು ಅಭಿವೃದ್ಧಿ ಮಾಡಿದ್ದೀನೇನಿಲ್ಲ ನಾನು ಚುನಾವಣೆ ಬಂದಾಗ ಹೇಳ್ತೀನಿ ಅಥವಾ ನಾನು ಜನಕ್ಕೆ ಹೋಗಿ ಹೇಳ್ತೀನಿ ಇದು ನನ್ನ ಚುನಾವಣೆ ಅಲ್ಲ ಅವ್ರ ಚುನಾವಣೆ ಇದೆ ಯಾರ ಚುನಾವಣೆ ಯಾರ ಚುನಾವಣೆ ಇದು ಜೋಶಿಯವ್ರ ಚುನಾವಣೆ ನಾನು ಏನು ಮಾಡಿನೋ ಏನಿಲ್ಲ ನಾನು ಜನರ ಹತ್ರ ಹೋಗ್ತೀನಿ ಬಟ್ ಇವ್ರ ಚುನಾವಣೆ ಇರೋದ್ರಿಂದ ಇವ್ರು ಏನು ಹೇಳ್ಬೇಕಲ್ವ ಮತದಾರರಿಗೆ ನಾಲ್ಕು ಬಾರಿ ಇಪ್ಪತ್ತು ವರ್ಷ ತಾವಾಗಿದ್ದೀರಿ ನನಗೆ ಪ್ರಶ್ನೆ ಮಾಡ್ತಿದ್ದೀರಿ ನಾನು ಏನು ಮಾಡಿದ್ದೀನಿ ಅಂತ ಹೇಳಿ ನಾನು ಜನರ ಹತ್ರ ಹೋಗಿ ಅದು ಬೇಡ ನೀವು ಹೇಳಿಕ್ಕೆ ಜನರ ಹತ್ರ ಹೋಗ್ತೀನಿ ನಾನು ಚುನಾವಣೆ ಬಂದಾಗ ಹೋಗ್ತೀನಿ ಅಥವಾ ಈ ಸಂದರ್ಭದಲ್ಲಿ ಕೂಡ ಅವ್ರು ಹೇಳ್ತೀನಿ ನೀವು ಇಪ್ಪತ್ತು ವರ್ಷದಿಂದ ಏನು ಮಾಡಿದಿರಿ ಯಾವ ಏನು ಮಾಡಿದ್ರಿ ಅಂತ ಅವ್ರು ತಾನೆ ಸೊ ಅವ್ರ ಚುನಾವಣೆ ಇದೆ ಸೊ ನಿಮ್ಮ ಮುಖಾಂತರ ನಾವು ಮನವಿ ಮಾಡಿ ಕಳ್ತೀನಿ ನೀವೇನು ಮಾಡಿದ್ರೆ ಜನಕ್ಕೆ ಹೇಳ್ರಿ ಅಂತೇಳಿ ನಿಮ್ಮ ಮುಖಾಂತರ ಹೇಳಿ ಬಯಸ್ತೇನೆ ಸರ್ ಇಲ್ಲ ಲಾಡೋರ್ನ ಭಯ ಕೆಟ್ಟಿದ್ದಾರೆ ಸಿದ್ದರಾಮಯ್ಯ ಅದೇ ಈಗ ನನಗೆ ಲಾಡೋರು ನನಗೆ ಸಿದ್ದರಾಮಯ್ಯವ್ರು ಭಯ ಕೆಟ್ಟಿದ್ದಾರೆ ಇವ್ರಿಗೆ ಮೋದಿ ಅದಕ್ಕೆ ಅಂತ ಇವರಿಗೆ ಸುಳ್ಳಾ ನನಗೆ ಸಿದ್ದರಾಮಯ್ಯವ್ರು ಭಯ ಕೆಟ್ಟಿದ್ದಾರೆ ಅಂತ ಪದೇ ಪದೇ ಹೇಳ್ತಿದ್ರೆ ಇವ್ರಿಗೆ ನರೇಂದ್ರ ಮೋದಿಯವರು ಸುಳ್ಳ ಕೆಟ್ಟಿದ್ದಾರೆ ಅವರು ವಿಶ್ವದಲ್ಲಿ ಸುಳ್ಳು ಹೇಳ್ತಕ್ಕಂಥ ಪಾರ್ಟಿ ಬಿ ಜೆ ಪಿ ಅದ್ರಾಗ ಇವ್ರು ನಂಬರ್ ಒನ್ ಸುಳ್ಳು ಹೇಳೋದು ನಿಂದಿರ್ಸ್ಬೇಕು ಪ್ರಹ್ಲಾದ್ ಜೋಶಿ ಸಾಹೇಬರು ಪದೇ ಪದೇ ಅದು ಹೇಳಬೇಡ್ರಿ ನಾವು ನಿಮಗೆ ಮೂಲಭೂತ ಪ್ರಶ್ನೆಗಳನ್ನ ಕೇಳಿದ್ದೇವೆ ನಾವು ವಿಚಾರಕ್ಕೆ ಮಾ ವಿಚಾರ ಆತ್ಮಗಳಲ್ಲಿ ವಿಚಾರದಲ್ಲಿ ಪ್ರೋಗ್ರೆಸಿವ್ನಲ್ಲಿ ಮೇಲೆ ಮಾತಾಡೋಣ ಅಗಲೆಲ್ಲ ಪರ್ಸನಲ್ ಹೇಳಿದ್ರೆ ಅರ್ಥ ಏನಿದೆ ಹೇಳ್ರಿ ಇವರ ಸೀನಿಯರ್ ಮೋಸ್ಟ್ ಮ್ಯಾನ್ ಐ ರಿಕ್ವೆಸ್ಟ್ ಯು ಕೈಂಡ್ ಗುಡ್ ಸರ್ ಅಸ್ ಸ್ಪೀಕ್ ಆನ್ ಪ್ರೋಗ್ರಾಮ್ಸ್ ಕಳೆದ ಹತ್ತು ವರ್ಷ ನಿಮ್ದು ಏನು ಪ್ರೋಗ್ರಾಮ್ ಆಗಿದೆ ಅದರ ಬಗ್ಗೆ ಮಾತನಾಡಿರಿ ಅಂತ ಹೇಳ್ತೀವಿ ಇಪ್ಪತ್ತೇಳು ಸಾವಿರ ಇರ್ತಕ್ಕಂಥದ್ದು ಬಂಗಾರ ಇವತ್ತು ಅರವ ಎಪ್ಪತ್ತೊಂದು ಸಾವಿರ ಆಗಿದೆ ಇದ್ರ ಬಗ್ಗೆ ಮಾತಾಡೋದು ಬೇಡ ಯಾರು ಉತ್ತರ ಕೊಡಬೇಕು ಇದಕ್ಕೆ ಎಲ್ಲ ಇತಿಹಾಸ ಉಳ್ಳವರು ಭಾಳ ಅತ್ಯಂತ ಬುದ್ಧಿ ವಾತ್ಮಿ ವಾಗ್ಮೀದಾರರು ನೀವು ಇದಕ್ಕೆ ಯಾಕೆ ಉತ್ತರ ಕೊಡೋದಲ್ಲ ಐವತ್ತೆಂಟು ರೂಪಾಯಿ ಇರತಕ್ಕಂಥ ಡಾಲರು ಇವತ್ತು ಎಂಬತ್ನಾಲ್ಕು ರೂಪಾಯಿ ಐತೆ ಯಾರು ಉತ್ತರ ಯಾರು ಕೊಡಬೇಕು ಕೇಂದ್ರ ಇರೋರು ಯಾರು ಇವತ್ತು ಮೊನ್ನೆ ಸುಪ್ರೀಂ ಕೋರ್ಟು ಎಲೆಕ್ಟ್ರಾಲ್ ಬಾಂಡ್ನಲ್ಲಿ ವಿಶೇಷವಾಗಿ ಇನ್ನೂ ವರ್ಡಿಟ್ನ ತಡೆ ಹಿಡ್ದಿತ್ತು ಅದ್ರ ಒಳಗಡೆ ಹತ್ತು ಸಾವಿರ ಕೋಟಿ ಬಾಂಡ್ಗಳನ್ನ ಮಾರಿದ್ದಾರೆ ಹತ್ತು ಸಾವಿರ ಕೋಟಿ ಮತ್ತೆ ಬಾಂಡ್ಗಳನ್ನ ಮಾರಿದ್ದಾರೆ ಇದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು ಟು ಜಿ ಸ್ಕ್ಯಾಮ್ ಬಗ್ಗೆ ಮಾತನಾಡ್ತಿದ್ದಾರೆ ಹತ್ತು ವರ್ಷ ನೀವು ಅವ್ರಿ ಅವಾಗ ಯಾಕೆ ಹತ್ತು ವರ್ಷ ವರ್ಷ ಅವಧಿತ್ತಲ್ಲ ಯಾರು ತಪ್ಪು ಮಾಡಿ ಎರಡು ವರ್ಷಕ್ಕೆ ಬೇಕಾಗಿತ್ತಲ್ಲ ಎಳ್ಳೇದು ಮತ್ತೆ ನೀವು ಬಿ ಎಸ್ ಎನ್ ಎಲ್ ಯಾಕೆ ಫೋರ್ ಜಿ ಲೈಸೆನ್ಸ್ ಕೊಟ್ಟಿಲ್ಲ ಬಿ ಎಸ್ ಎನ್ ಎಲ್ ಯಾಕೆ ಫೋರ್ ಜಿ ಲೈಸೆನ್ಸ್ ಕೊಟ್ಟಿಲ್ಲ ಜಿಯೋಗೆ ಬಿ ಎಸ್ ಎನ್ ಎಲ್ ಬಿಟ್ಟಾಗ ಜಿಯೋ ನಂಬರ್ ಒನ್ ಆಯ್ತು ಬಿ ಎಸ್ ಎನ್ ಯಾಕೆ ನಂಬರ್ ಒನ್ ಆಗಲಿಲ್ಲ ಯಾಕಂದ್ರೆ ನರೇಂದ್ರ ಮೋದಿ ಪವರ್ಫುಲ್ ಅಲ್ಲ ಅವ್ರು ಹೇಳ್ತಾ ಇದ್ರು ನನಗೆ ದೇವರು ಸಣ್ಣ ಸಾಫ್ಟ್ವೇರ್ ಕೊಟ್ಟಿಲ್ಲ ಬಹಳ ದೊಡ್ಡ ಸಾಫ್ಟ್ವೇರ್ ಕೊಟ್ಟಿದ್ದಾರೆ ನಾನು ಏನೇ ಮಾಡಿದ್ರೆ ಭಾಳ ದೊಡ್ಡದಾಗಿ ಮಾಡ್ತೀನಿ ಅಂತ ಹೇಳ್ತಿದ್ರೆ ಯಾರು ಹೇಳಿದ್ದು ನರೇಂದ್ರ ಮೋದಿ ಅವರು ಹೇಳಿದ್ದು ಮತ್ತು ಬಿ ಎಸ್ ಎನ್ ಏನಾಯಿತು ರಫೇಲ್ ಡೀಲ್ ಏನಾಯಿತು ಯಾವೊಬ್ಬ ರಿಲಯನ್ಸ್ ಅಂಬಾನಿ ಕಂಪ್ನಿಯವರು ಯಾರು ಅನಿಲ್ ಅವ್ರ ಕಂಪ್ನಿ ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಬ್ಯಾಂಕುಗಳಿಗೆ ಡೀವ್ ಇರ್ತಕ್ಕಂಥ ಕಂಪ್ನಿ ಇವತ್ತುವರೆಗೆ ಒಂದು ಸೈಕಲ್ ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ ಆ ಕಂಪ್ನಿ ಒಂದು ಸೈಕಲ್ ಮ್ಯಾನುಫ್ಯಾಕ್ಚರ್ ಮಾಡಿದ ಕಂಪ್ನಿ ಒಂದೇ ಟಿಗೆ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡ್ಬೋದಾ ಮತ್ತು ಈ ಡೀಲ್ ಅವ್ರಿಗೆ ಹೆಂಗೋಯ್ತು ಇವೆಲ್ಲ ಮೂಲಭೂತ ಪ್ರಶ್ನೆಗಳು ಇದಕ್ಕೆ ಉತ್ತರ ಕೊಡೋದು ಬದಲು ಸುಮ್ಮನೆ ಸಂತೋಷರಾಡಿ ಬೈಕ್ ಇಟ್ಕೊಂಡರೆ ಬೈಕ್ ಇಟ್ಕೊಂಡ್ರೆ ಅಂತ ಹೇಳಿದ್ರೆ ಅದು ಅವ್ರ ಗಣಿತಗೆ ಗೌರವ ತರತಕ್ಕಂಥದ್ದಲ್ಲ ವಿ ಆರ್ ಟಾಕಿಂಗ್ ಒನ್ಲಿ ಆನ್ ಪ್ರೋಗ್ರಾಮ್ಸ್ ನಾನು ಇವತ್ತುವರೆಗೆ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಎಲ್ಲಿ ಬೈದಿಲ್ಲ ಮೋದಿ ಸಾಹೇಬ್ರಿಗೂ ಬೈದಿಲ್ಲ ನಾವು ಪ್ರಶ್ನೆಗಳನ್ನ ಕೇಳ್ತಾ ಇದೀವಿ ಪ್ರಶ್ನೆ ಕೇಳಿದ್ರೆ ಬೈದಂಗ ಇದು ನಾವು ಕೇಳ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡಿ ಕೇಳ್ರಿ ಕೇಳಿದ್ರೆ ಅವ್ನಿಗೆ ಬುದ್ಧಿ ಇಲ್ಲ ಏನೋ ಒಂದು ಸುಮ್ಮನೆ ಜಾರಿಗೆ ಉತ್ತರ ಕೊಟ್ಟೋದ್ರೆ ಕೊಡಬೇಡಿ ಕೊಡಬೇಡ್ರಿ ಅವ್ರು ಸುಳ್ಳೇ ಕೇಳ್ತಾರೆ ನಮ್ಮೇಲೆ ಅಲ್ಲ ನೀವು ಅದೇ ಹೇಳ್ತೀರಿ ಈಗ ನೀವು ಅದನ್ನ ಎಕ್ಸ್ಪೋಸ್ ಮಾಡಿ ಅಲ್ಲ ನೀವು ಎಕ್ಸ್ಪೋಸ್ ಮಾಡಿ ಸರ್ ಐವತ್ತೆಂಟು ರೂಪಾಯಿ ಡಾಲರ್ ಎಂಬತ್ನಾಲ್ಕು ರೂಪಾಯಿ ಆಗೈತೆ ಇದ್ರ ಬಗ್ಗೆ ಏನು ಮಾಡ್ತೀರಿ ಐವತ್ತೈವೈ ಲಕ್ಷ ರೂಪಾಯಿ ಇರ್ತಕ್ಕಂಥ ಸಾಲ ಇವತ್ತು ಒಂದು ಲಕ್ಷದ ಎಪ್ಪತ್ತ್ಮೂರು ಲಕ್ಷ ಒಂದು ಲಕ್ಷದ ಎಪ್ಪತ್ತ್ಮೂರು ಲಕ್ಷ ಒಂದು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಕೋಟಿ ಆಗಿದೆ ಇದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು ಅಂದರೆ ಕಳೆದ ಹತ್ತು ವರ್ಷದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಜಾಸ್ತಿ ಆಗಿದೆ ಯಾರು ಉತ್ತರ ಕೊಡ್ಬೇಕು ಇದಕ್ಕೆ ಜೋಶಿಯವ್ರು ಕೊಡ್ಬೇಕಾ ಬೇಡ ಮತ್ತು ಯಾಕೆ ಉತ್ತರ ಕೊಡಲ್ಲ ಹಂಗೆ ಮತ್ತು ಹದಿನೈದು ಲಕ್ಷ ರೂಪಾಯಿ ಸಾಲ ತರ್ತೀವಿ ಹೊರ ವರದೇಶ ದುಡ್ಡು ತರ್ತೀವಿ ಅಂತ ಹೇಳಿದ್ರಿ ಇವತ್ತು ನಾವೇ ಟ್ವೆಂಟಿ ಪಾಯಿಂಟ್ ಪ್ರೋಗ್ರಾಮ್ ಮಾಡಿದ್ದು ವಿಡೋ ಪೆನ್ಷನ್ ನಮ್ಮದೇ ಓಲ್ಡ್ ಏಜ್ ಪೆನ್ಷನ್ ನಮ್ದೆ ನಾವು ಆಶಾ ಮಾಡಿದ್ದು ನಾವೇ ಅಂಗನವಾಡಿ ಮಾಡಿದ ನಾವೇ ಬಿಸಿ ಊಟ ಮಾಡಿದ್ದು ನಾವೇ ಐದು ಕಾರ್ಯಕ್ರಮ ಮಾಡಿದ್ರು ನಾವೇ ಉಳು ಕಾರ್ಯಕ್ರಮ ಮಾಡೋದ್ ನಾವೇ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದವ್ರು ನಾವೇ ಪೋಸ್ಟ್ ಆಫೀಸ್ ಪ್ರಾರಂಭ ಮಾಡಿದ ಮೀಟರ್